ಚೂರು ಸಾಕು.
Hello friends, good evening. Welcome back to the channel Krupa Malnad. ನಾನು ಕೃಪಾ. ಚಿನ್ನಿ ಪಾನಿಪುರಿ ಗೋಬಿ ತಿನ್ನಬೇಕು ಅಂತ ಹೇಳಿದ್ಲು. ಹಾಗಾಗಿ ನಮ್ಮ ಮನೆ ಹತ್ರನೇ ಒಂದು ಹೋಟೆಲ್ ಇದೆ, ಅಲ್ಲಿ ಕರ್ಕೊಂಡು ಬಂದಿದ್ದೆ. ಗೋಬಿನ ನಾನು ತುಂಬ ಹುಡುಕಿದೆ, ನಮ್ಮ ಸಂತೆಲೂ ಸಿಕ್ಕಿರಲಿಲ್ಲ, ಹಾಗೆ ಅಂಗಡೀಲಿ ಕೂಡ ತರ್ಸೋದಕ್ಕೆ ಹೇಳಿದ್ದೆ. ಅಂದರೆ ಇದು ತರಕಾರಿ ಅಂಗಡೀಲಿ ಅವರು ಇವಾಗ ಸಿಗ್ತಾಯಿಲ್ಲ ಮೇಡಮ್ ಅಂತ ಹೇಳಿದ್ರು. ರೇಟ್ ಜಾಸ್ತಿ ಆಗಿರೋದಕ್ಕೋ ಏನೋ ಗೊತ್ತಿಲ್ಲ, ಇಲ್ಲಾಂದರೆ ನಾನೇ ಮನೇಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನನಗೂ ಕೂಡ ತಿನ್ನಬೇಕು ಅಂತ ಅನಿಸಿತ್ತು. ಹಾಗಾಗಿ ಆಮೇಲೆ ಅಲ್ಲೇ ಹೋಗಿ ತಿಂದಳು. ನಾನೇನು ತಿನ್ನಲಿಲ್ಲ, ನನಗೆ ಅಷ್ಟಿಷ್ಟ ಆಗೋದಿಲ್ಲ ಹೊರಗಡೆದು. ನನಗೆ ನಾನು ಮಾಡಿರೋದೇ ಇಷ್ಟ ಆಗುತ್ತೆ. ಗೋಬಿ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ನಾನು ಹೆಂಗೆ ತೋರಿಸಿದ್ದೀನೋ ಹಾಗೆ ಮಾಡಿ ನೋಡಿ. ಖಂಡಿತ ನೀವು ಮಕ್ಕಳು ಯಾರಾದರೂ ಮನೇಲಿದ್ದರೆ ನೀವು ಹೊರಗಡೆ ಹೋದರೆ ಅವ್ರು ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ನಮ್ಮ ಶ್ರೇಯನೂ ಅಷ್ಟೇ, ಇವಾಗ ನನ್ನ ಹತ್ರನೇ ಮಾಡಿಸ್ಕೊಂಡು ಮಾಡಿಸ್ಕೊಂಡು ತಿಂತಾಯಿದ್ದ. ಹೊರಗಡೆ ಗೋಬಿ ತಿನ್ನೋಕ್ಕಷ್ಟು ಇಷ್ಟಪಡ್ತಿರಲಿಲ್ಲ. ತುಂಬ ಹೈಜಿನಾಗೂ ಇರುತ್ತೆ, ಮತ್ತು ನಾವು ಒಳ್ಳೆ ಆರೋಗ್ಯಕರವಾಗಿರೋದನ್ನು ಹಾಕ್ಬೋದಲ್ವ. ನಾನು ಕೋಸ್ ಹಾಕ್ತಾಯಿದ್ದೆ, ಆಮೇಲೆ ಕ್ಯಾಪ್ಸಿಕಮ್ ಹಾಕಿ ಮಾಡಿ ಕೊಡ್ತಾಯಿದ್ದೆ. ಬೇಕಿದ್ದರೆ ನೀವು ಗೋಡಂಬಿನ ಕೂಡ ಹುರಿದು ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ನಾನು ಒಂದು ಸಲ ಟ್ರೈ ಮಾಡಿದ್ದೆ, ನೀವು ಅಷ್ಟೇ ಬೇಕಾದರೆ ಒಂದು ಸಲ ಟ್ರೈ ಮಾಡಿ. ಒಂಥರ ಮಧ್ಯ ಮಧ್ಯ ಒಂದೊಂದು ಸಿಕ್ಕಾಗ ಚೆನ್ನಾಗಿ ಅಂತ ಅನಿಸುತ್ತೆ. ಇದು ನಾನು ಆಮೇಲೆ ವ್ಲಾಗ್ನ ಮುಂದುವರಿಸಲೇ ಇಲ್ಲ. ಹಾಗೆ ನೆಕ್ಸ್ಟ್ ಡೇ ಚಿನ್ನಿ ಇವತ್ತು ಹೋಗೋದ್ರಿಂದ ಅವಳಿಗೆ ಏಳುವರೆಗೆ ಟ್ರೈನ್ ಇರುತ್ತೆ. ಅವಳಿಗೆ ನಾನು ಟ್ರೈನಲ್ಲಿ ಬೆಳಗ್ಗೆ ತಿಂಡಿಗೂ ಮಾಡಿಕೊಡ್ಬೇಕು. ಆನಂತರ ಇದಕ್ಕೆ ಮಧ್ಯಾಹ್ನ ಹೋಗೋತ್ತಿಗೆ ಅವಳು ಮೂರುವರೆ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೊಮೆಟೊ ಬಿರಿಯಾನಿ ಮಾಡಿಕೊಡು ಅಂತ ಹೇಳಿದ್ಲು. ಅವಳ ಫ್ರೆಂಡ್ಸಿಗೆಲ್ಲ ಕೊಡಬೇಕು ಅಂತ ಹೇಳಿದ್ಲು. ಹಾಗಾಗಿ ಇವತ್ತು ಸೊ ಸ್ವಲ್ಪ ಒಂದು ಪಾಟ್ ರೆಸಿಪಿ ಮಾಡ್ತಾಯಿದ್ದೀನಿ ಟೊಮೆಟೊ ಬಿರಿಯಾನಿನ. ಹಾಗೆ ಮನೆಯಲ್ಲಿ ನಮಗೆಲ್ಲ ಕಡುಬು ಮತ್ತು ಎಳ್ಳು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬೆಳಗ್ಗೆ ಯಾರೂ ರೈಸ್ ಐಟಮ್ ತಿನ್ನೋದಿಲ್ಲ ಅಂತ ಹೇಳಿ. ಹಾಗೆ ನಿನ್ನೆ ರೊಟ್ಟಿ ಮಾಡಿರೋದ್ರಿಂದ ಇವತ್ತು ಮತ್ತೆ ರೊಟ್ಟಿ ಮಾಡೋದಿಲ್ಲ.
ಸ್ವಲ್ಪ ಅನಿಸುತ್ತೆ, ಮೂರು ಮೂರು ಥರ ತಿಂಡಿ ಆಗುತ್ತೆ, ಪರವಾಗಿಲ್ಲ. ನನಗೇನು ಗೊತ್ತಾ, ಈ ಥರ ಬ್ಯುಸಿ ಇದ್ರೇ ತುಂಬಾ ಇಷ್ಟ ಆಗುತ್ತೆ. ಇವಾಗ ಶ್ರೇಯು ಹಾಸ್ಟೆಲಿಗೆ ಹೋದ್ಮೇಲೆ ಇನ್ನು ಹರೀಶ ಇರ್ತಾನೆ, ಒಂಚೂರು ಅಡುಗೆ ಪಡುಗೆ ಮಾಡ್ತೀನಿ ಅನಿಸುತ್ತೆ. ಆಮೇಲೆ ಅವನು ಹೋದ್ಮೇಲೆ ಸ್ವಲ್ಪ ಅಡುಗೆಗಳೆಲ್ಲ ಕಡಿಮೆ ಆಗುತ್ತೆ ಅನಿಸುತ್ತೆ. ನನಗೆ ಸ್ವಲ್ಪ ಆ ಥರ ಸೋಮಾರಿತನ ಆಗಿ ಕೂರೋದು ಆ ಥರದ್ದು ಸ್ವಲ್ಪ ಇಷ್ಟ ಆಗೋದಿಲ್ಲ. ನಾನು ಎಷ್ಟು ಬ್ಯುಸಿ ಇರ್ತೀನೋ ನಂಗೆ ಅಷ್ಟು ಚೆನ್ನಾಗಿ ಅಂತ ಅನಿಸುತ್ತೆ. ಒಂದು ಸ್ವಲ್ಪ ರೊಟ್ಟಿ ಅಲ್ವಾ, ಅವಳಿಗೊಂದು ನಾಲ್ಕು ರೊಟ್ಟಿ ಸಾಕು. ಹಾಗಾಗಿ ಅನ್ನನ ನಾನು ಈ ಥರ ಕೈಯಲ್ಲೇ ಹಿಸುಕ್ತಾ ಇದ್ದೀನಿ. ಮತ್ತು ಮಿಕ್ಸಿ ಹಾಕಿದ್ರೆ ನನಗೆ ಹಿಟ್ಟು ಹಾಕೋಕ್ಕೆ ಗೊತ್ತಾಗೋದಿಲ್ಲ, ಹಾಗಾಗಿ ಹಿಸುಕ್ಬಿಟ್ಟು ಚೆನ್ನಾಗಿ ಅದನ್ನು ಕುದಿಸ್ತೀನಿ. ಬರೀ ಹಿಟ್ಟು ಹಾಕಿ ಕೂಡ ಮಾಡ್ಬೋದು, ಆದರೆ ಅನ್ನ ಹಾಕಿ ಮಾಡಿ ಮಾಡಿ ನಮಗೆ ಅಭ್ಯಾಸ ಆದ್ದರಿಂದ ನಮಗೊಂಚೂರು ಅನ್ನ ಬೇಕು ಅಂತ ಅನಿಸುತ್ತೆ. ಈಗ ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ತೀನಿ. ಅವತ್ತು ಹೋಗಬೇಕಿದ್ರೆ ಪಲಾವ್ ಮಾಡಿಸ್ಕೊಂಡಿದ್ಲಲ್ಲ, ಹಾಗಾಗಿ ಇವತ್ತು ಅದೇ ಎಂತ ಮಾಡೋದು ಅಂತೇಳಿ ಟೊಮೆಟೊ ಬಿರಿಯಾನಿ ಮಾಡೋಣ ಅಂತ ಟೊಮೆಟೊ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಒಂದು ಲೋಟದಷ್ಟು ಬಾಸ್ಮತಿ ರೈಸ್ದು ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿರಲಿಲ್ಲ, ಹಾಗಾಗಿ ಅದನ್ನು ಖಾಲಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಅದೇ ಅಂತ ಇದ್ದೆ, ಒಂದು ನಾವು ಯಾವಾಗಲೂ ಲೂಸ್ನ ತೊಗೊಂಬರೋದು, ಅಲ್ಲಿ ಅಕ್ಕಿ ವ್ಯಾಪಾರ ಮಾಡ್ತಾರೆ ಅವ್ರ ಹತ್ರ. ನಾನು ಅದೇ ಅಂತ ಇದ್ದೆ ನಮ್ಮ ಮನೆಯವ್ರಿಗೆ, ಒಂದು ಸಲ ನಾನು ದಾವತ್ ಅವ್ರದ್ದಾಗಲಿ ಯಾವ್ದಾದ್ರು ಬೇರೆ ಒಂದು ರೈಸ್ನ ತಂದು ಒಂದು ಸಲ ಮಾಡಿ ನೋಡೋಣ ಏನು ಅನ್ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ ಅಂತ ಹೇಳಿದ್ದಾರೆ. ನನ್ನ ಕೈ ಗಾಯ ಕೂಡ ಮಾಯ್ತಾ ಬಂದಿದೆ ಇವಾಗ. ಅಂದರೆ ಏನಾದರೂ ಅದ್ರ ಮೇಲ್ಗಡೆ ಸಿಪ್ಪೆ ಥರ ಎದ್ದಿತ್ತು, ಅದನ್ನು ನಮ್ಮ ಮನೆಯವ್ರ ಹತ್ರ ಎಲ್ಲ ಕಟ್ ಮಾಡಿಸಿ ಕ್ಲೀನ್ ಮಾಡಿಸ್ಕೊಂಡಿದ್ದೀನಿ. ಆದರೂ ನಂಗೆ ಚಾಕು ನೋಡಿದ ತಕ್ಷಣ ನನಗೆ ಒಂದು ಸಲ ಕೈ ಹೆದರಿಕೆ ಥರ ಅನಿಸುತ್ತೆ. ಆವತ್ತು ನಾನು ವೀಡಿಯೋ ಮಾಡ್ತಾ ನನ್ನದೇ ಅದು ಮಿಸ್ಟೇಕ್, ಅದು ಹಾಗೆ ಆಗಿಬಿಡ್ತು, ಕಮ್ಮಿ ಆಯಿತು ಇವಾಗ. ಈಗ ಟೊಮೆಟೊ ಬಿರಿಯಾನಿಗೆ ನಾನು ಸ್ವಲ್ಪ ತುಪ್ಪ ಹಾಗೆಯೇ ಎಣ್ಣೆ ಹಾಕಿದ್ದೀನಿ, ಪಲಾವ್ ಎಲೆನ ಹಾಕಿದ್ದೀನಿ, ಆಮೇಲೆ ಹೋಲ್ ಮಸಾಲಾನ ಹಾಕಿ ಈರುಳ್ಳಿನ ಚೆನ್ನಾಗಿ ಗೋ ಅಂದರೆ ಈ ಫ್ರೈಡ್ ಆನಿಯನ್ ಆಗುತ್ತಲ್ವ, ಆ ರೀತಿ ಕೆಂಪಾಗೋ ತನಕ ಹುರ್ಕೋಬೇಕು. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಈ ವರ್ಷ ನಾವು ಈರುಳ್ಳಿ ಕೂಡ ಜಾಸ್ತಿ ತೊಗೊಂಡಿರೋದ್ರಿಂದ ನಮ್ಮನೆಯವ್ರು ಅದೇ ಅಂತ ಇದ್ದರು, ಯಾರೂ ಇಲ್ಲ ಎಂತಕ್ಕಿಷ್ಟು ಈರುಳ್ಳಿ ತೊಗೊಂಡಿದ್ದೀವಿ ಅಂತ ಇದ್ದರು. ನಾನಂದೆ ಈರುಳ್ಳಿನೇ ಸ್ವಲ್ಪ ಜಾಸ್ತಿ ತಿಂದು ಖಾಲಿ ಮಾಡಿಬಿಡೋಣ ಅಂತ ಅಂದೆ. ಯಾವಾಗಲೂ ಈರುಳ್ಳಿ ರೇಟ್ ಆದಾಗ ಕಮ್ಮಿ ಯೂಸ್ ಮಾಡ್ತಾಯಿದ್ವಿ ಅಲ್ಲ, ಹಾಗಾಗಿ ನಾವು ಈ ವರ್ಷ ಈರುಳ್ಳಿನ ಜಾಸ್ತಿ ಯೂಸ್ ಮಾಡೋಣ ಅಂತ ಹೇಳಿದೆ. ಆಮೇಲೆ ಇನ್ನೂ ಒಂದು ಐಡಿಯಾ ಕೊಟ್ಟೆ ನಮ್ಮ ಮನೆಯವರಿಗೆ, ಈರುಳ್ಳಿ ರೇಟ್ ಜಾಸ್ತಿ ಆದಾಗ ಸಂತೆಲಿ ಕೂತ್ಕೊಂಡು ಮಾರಿಬಿಡೋಣ ಇಬ್ಬರು ಸೇರಿ ಅಂತ ಕೂಡ ಅಂದೆ ತಮಾಷೆಗೆ.
ನಾನು ಟೊಮೆಟೊನೂ ಅಷ್ಟೇ, ನಾನು ನಿಮ್ಗೊಂದು ಐಡಿಯಾ ಹೇಳ್ಕೊಡ್ಬೇಕು, ನಾನೇ ಆ ಐಡಿಯಾನ ಉಪಯೋಗಿಸಿಲ್ಲ, ನಿಮಗೆ ಅಂತ ಹೇಳ್ಕೊಡೋದು ಅನಿಸುತ್ತೆ. ನಾನೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದನ್ನು ಒಂದು ಸಲ ತೋರಿಸಿದ್ದೆ ಗೊತ್ತಾ, ಅದೇ ಥರ ನೀವು ಕ್ಯೂಬ್ಗಳನ್ನ ಮಾಡಿಬಿಟ್ಟು ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ನಿಮಗೆ ಟೊಮೆಟೊ ರೇಟ್ ಜಾಸ್ತಿ ಆದಾಗ ರಸಮ್ಮಿಗೆ ಹಾಕೋದಕ್ಕಾಗಲಿ ಗ್ರೇವಿಗಳಿಗೆ ಹಾಕೋದಕ್ಕಾಗಲಿ ಚೆನ್ನಾಗಿ ಆಗುತ್ತೆ. ನನಗೇನು ಗೊತ್ತಾ, ನಾನು ಫ್ರೀಝರಲ್ಲಿ ನಿಜ ಹೇಳ್ತೀನಿ, ಒಂದು ಕೈ ಇಡೋದಕ್ಕೂ ಜಾಗ ಇಲ್ಲ, ಅಷ್ಟು ತುಂಬಿಬಿಟ್ಟಿದೆ ಬಟಾಣಿ ಅಂತೆ ಅದಂತೆ ಇದಂತೆ ಅಂತ ಹೇಳಿ. ಅದೇ ಅಂತ ಇದ್ದೀನಿ ನಮ್ಮನೆಯವ್ರಿಗೆ, ನೆಕ್ಸ್ಟ್ ಇಯರ್ ಒಂದು ದೊಡ್ಡ ಫ್ರಿಜ್ಜು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅವತ್ತು ಹೋದಾಗ ಕೂಡ ನೋಡ್ಕೊಂಡು ಬಂದಿದ್ದೀನಿ, ಆದರೆ ಯಾವ ಫ್ರಿಜ್ಜು ನಮ್ಮ ಬಜೆಟಲ್ಲಿಲ್ಲ ಗೊತ್ತಾ. ಎಲ್ಲ ಒಂದು ಲಕ್ಷ ಒಂದೂವರೆ ಲಕ್ಷ ಶಿವ ಶಿವ ಕೇಳಿದ್ರೇ ತಲೆ ಕೆಟ್ಟಂಗಾಗುತ್ತೆ, ಇಷ್ಟೆಲ್ಲ ಕೊಡಬೇಕಾ ಅಂತ ಕೂಡ ಅನಿಸುತ್ತೆ. ಕಮ್ಮಿದು ಇತ್ತು, ನೋಡೋಣ ಇನ್ನೊಂದು ಸಲ ಯಾವಾಗಾದರೂ ತೊಗೊಂಡ್ರೆ ನಿಮ್ಮ ಜೊತೆ ಕೂಡ ಅದನ್ನು ಶೇರ್ ಮಾಡ್ತೀನಿ. ಹಾಗೆಯೇ ಆ ಈರುಳ್ಳಿ ಎಲ್ಲ ಕೆಂಪಾದ ನಂತರ ನಾನು ಏನೇನು ಬೇಕೋ ತರಕಾರಿಗಳನ್ನ ಹಾಕಿದ್ದೀನಿ. ಆ ನಂತರ ಟೊಮೆಟೊ ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಎಲ್ಲದನ್ನು ಒಟ್ಟಿಗೆ ರುಬ್ಕೊಂಡಿದ್ದೆ, ಅದನ್ನು ಕೂಡ ನಾನು ಈ ಮಸಾಲಕ್ಕೇ ಹಾಕ್ತಾಯಿದ್ದೀನಿ. ಆನಂತರ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬೇಕು, ಸಾರಿ ಇದು ಪುದೀನ ಹಾಕಬೇಕು. ನನಗೆ ಬಿರಿಯಾನಿಗೆ ಕೊತ್ತಂಬರಿ ಸೊಪ್ಪು ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಹಾಕೋದು ತುಂಬ ಕಮ್ಮಿ. ಎಷ್ಟು ಪುದೀನ ಹಾಕ್ತೀವೋ ಅಷ್ಟು ಚೆನ್ನಾಗಾಗುತ್ತೆ. ನಾನು ಅವತ್ತು ಮಾಡಿದಾಗೇ ಒಂಚೂರು ಪುದೀನ ತೆಗೆದು ಇಟ್ಕೊಂಡಿದ್ದೆ, ಅದರಲ್ಲೇ ಈಗ ಒಂದು ಮುಷ್ಟಿಯಷ್ಟು ಪುದೀನನ ಹಾಕ್ತೀನಿ. ನನ್ನ ಗಿಡದಲ್ಲೂ ಇತ್ತು, ಕೊಯ್ಕೊಬರೋಣ ಅಂದ್ಕೊಂಡೆ, ಆಮೇಲೆ ಟೈಮು ಆಗಲಿಲ್ಲ, ಹಾಗಾಗಿ ಕೊಯ್ಕೊಂಬರಲಿಲ್ಲ. ಎಷ್ಟಿದೆಯೋ ಅಷ್ಟನ್ನು ಹಾಕಿ ಈಗ ಮಾಡ್ತಾಯಿದ್ದೀನಿ. ಇದು ಚ ಅದು ಶುಂಠಿ ಮತ್ತು ಬೆಳ್ಳುಳ್ಳಿ ಆಮೇಲೆ ಇದ್ರದ್ದು ಏನದು ಟೊಮೆಟೊದು ಹಸಿ ವಾಸನೆ ಹೋಗೋ ತನಕ ಹುರಿಬೇಕು. ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಕೊತ್ತಂಬರಿ ಪುಡಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲ, ಆನಂತರ ಸ್ವಲ್ಪ ಜಾಸ್ತಿ ಬಿರಿಯಾನಿ ಮಸಾಲ ತೇಜ್ ಅವ್ರದ್ದು ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಅಕ್ಕಿನ ನಾನು ಹಾಗೆ ತೊಳೆದ್ಬಿಟ್ಟು ಅದರಲ್ಲೇ ಒಂದು ಐದು ನಿಮಿಷ ಹುರಿತೀನಿ. ನನಗೇನು ಗೊತ್ತಾ, ಯಾರಾದರೂ ಈ ಥರ ವೀಡಿಯೋ ಮಾಡಿಕೊಟ್ರೆ ನನಗೆ ಈಸಿ ಆಗುತ್ತೆ. ನನಗೆ ಯಾರೂ ವೀಡಿಯೋ ಮಾಡಿಕೊಡೋರೇ ಇಲ್ಲ. ನಾನು ಟ್ರೈಪೋಡ್ ಇಟ್ಕೊಂಡು ವೀಡಿಯೋ ಮಾಡ್ತೀನಿ. ಈ ಥರ ವೀಡಿಯೋ ಮಾಡೋದ್ರಿಂದ ಒಂಥರ ಚೆನ್ನಾಗಿರುತ್ತೆ. ನಾನು ಎಷ್ಟೊಂದು ಜನರಿಗೆ ನೋಡ್ ನೋಡ್ತೀನಲ್ವ, ಎಲ್ಲ ಅವ್ರ ಮನೇಲಿ ಯಾರ್ಯಾರು ಇದ್ದಾರೋ ಅವರೆಲ್ಲ ವೀಡಿಯೋ ಮಾಡಿ ಕೊಡ್ತಾರೆ. ನಂಗೆ ಯಾರೂ ಇಲ್ಲ <laughs> ವೀಡಿಯೋ ಮಾಡಿ ಕೊಡೋದಕ್ಕೆ. ನಂದು ದೊಡ್ಡ ಟ್ರೈಪೋಡ್ ಕೂಡ ಇದೆ, ಅದನ್ನು ಕೂಡ ತೆಗೆದು ಇಟ್ಟಿದ್ದೀನಿ. ನಂಗೆ ಯಾಕೋ ಆ ದೊಡ್ಡ ಟ್ರೈಪೋಡಲ್ಲಿ ವೀಡಿಯೋ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಅದೇನು ಗೊತ್ತಾ, ಹೊತ್ಕೊಂಡು ಓಡಾಡಿ ಓಡಾಡಿ ಕೈಯೆಲ್ಲ ನೋವು ಬಂದುಬಿಡುತ್ತೆ. ಹಾಗಾಗಿ ಅದನ್ನು ನಾನು ತೆಗೆದು ಮೇಲಿಟ್ಟಿದ್ದೀನಿ. ಈಗ ಅದನ್ನು ಕೂಡ ಸ್ವಲ್ಪ ದಿನ ಬಿಟ್ಟು ಕೆಳಗೆ ಇಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅದೆಲ್ಲ ಸ್ವಲ್ಪ ಎಣ್ಣೆ ಅಂಶ ಬಿಡ್ತಾ ಬಂತು ಅನ್ನೋ ಟೈಮಲ್ಲಿ ಚೂರೇ ಚೂರು ಮೊಸರನ್ನ ಹಾಕಿದ್ದೀನಿ. ಟೊಮೆಟೊ ಇನ್ನೂ ಜಾಸ್ತಿ ಹಾಕಿದ್ರೆ ಮೊಸರು ಹಾಕೋದು ಬೇಡ, ಆದರೂ ಮೊಸರು ಹಾಕಿದ್ರೆ ಅದೊಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮೊಸರನ್ನ ಹಾಕಿದ್ದೀನಿ. ಈಗ ನಾನು ಅದಕ್ಕೆ ಒಂದು ಲೋಟಕ್ಕೆ ಒಂದು ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಕಮ್ಮಿ ಹಾಕಿದ್ರೆ ಬಿರಿಯಾನಿ ಚೆನ್ನಾಗಿ ಬರುತ್ತೆ. ಪಲಾವ್ ಆದರೂ ಅಷ್ಟೇ, ತುಂಬ ಮೆತ್ತ ಮೆತ್ತಗಾದರೆ ಚೆನ್ನಾಗಿರೋದಿಲ್ಲ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ, ನಾನಿವತ್ತು ಒಂದು ಹಾಕಿದೆ, ಕಸೂರಿ ಮೇಥಿ ಹಾಕೋಣ ಅಂತ ನೋಡೋಣ ಅಂತ ಹಾಕಿದೆ. ಯಾಕಂದರೆ ನಾನು ಒಂದು ಇದರಲ್ಲಿ ವೀಡಿಯೋದಲ್ಲಿ ನೋಡಿದ್ದೆ, ಹಾಗಾಗಿ ಹಾಕಿದೆ ನಾನು. ಚೆನ್ನಾಗಾಗಿತ್ತು, ಡಿಫ್ರೆನ್ಸ್ ಏನು ಅಂತ ಏನು ಬಂದಿರಲಿಲ್ಲ.
ಚಿನ್ನಿನೂ ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ಲು. ಈಗ ನೀರೆಲ್ಲ ಚೆನ್ನಾಗಿ ಕುದ್ದ ನಂತರ ನಾನು ಮುಚ್ಚಳ ಮುಚ್ಚಿ ಒಂದು ವಿಷಲ್ ಹೊಡೆಸ್ತೀನಿ ಅಷ್ಟೇ. ನೋಡಿ, ಚಟ್ಪಟ್ ಅಂತ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ. ಯಾರಾದರೂ ನಿಮ್ಮ ಮಕ್ಕಳು ಟ್ರೈನಿಗೆ ಹೋಗೋರು ಅಥವಾ ಎಲ್ಲಿಗಾದರೂ ಹಿಂಗೆ ಓಡಾಡ್ತಿರ್ತಾರಲ್ಲ ಬಸ್ಸಲ್ಲಿ, ಅವರಿಗೆ ಇದನ್ನು ಮಾಡಿಕೊಡಿ, ಚೆನ್ನಾಗಿರುತ್ತೆ. ಎಷ್ಟು ಏನು ಗೊತ್ತಾ, ಅಲ್ಲಿ ಟ್ರೈನಲ್ಲಿ ತೊಗೊಂಡು ತಿನ್ನೋದಕ್ಕಿಂತನೂ ಈ ಥರ ನಾವು ಮನೇಲಿ ಒಂಚೂರು ಮಾಡಿಕೊಟ್ರೆ ಸ್ವಲ್ಪ ಶ್ರಮ ಆಗುತ್ತೆ, ಆದರೆ ಮಾಡಿಕೊಟ್ರೆ ಆರೋಗ್ಯಕ್ಕೂ ಒಳ್ಳೇದಲ್ವ. ಹಾಗಾಗಿ ಮತ್ತು ಅದು ಯಾವ್ಯಾವಾಗಿನ ತಂದು ಕೊಡ್ತಾರೋ ಏನೋ ಗೊತ್ತಿಲ್ಲ. ಅವಳಂತೂ ಯಾವಾಗ ಒಂದೆರಡು ಸಲ ತಿಂದಾಗ ಹೊಟ್ಟೆ ಹಾಳಾಗುತ್ತೆ ಅಂತ ಹೇಳ್ತಿರ್ತಾಳೆ. ಅವಳು ಅಲ್ಲಿಂದ ಬರಬೇಕಿದ್ರೆ ಉಪವಾಸನೇ ಬರ್ತಾಳೆ, ಇಲ್ಲಿ ಮನೆಗೆ ಬಂದೇ ತಿಂಡಿ ತಿನ್ನೋದು. ನಾನು ಇನ್ನೊಂದು ತಟ್ಟೆಗೆ ಹಾಕಿ ಏನು ಮಾಡೋದು ಅಂತ ಹೇಳಿ ನಾನು ಅದರಲ್ಲೇ ಹಿಟ್ಟನ್ನು ನಾದ್ಕೊಂಡೆ. ಹಾಗೆಯೇ ಕಡಲೆ ಪಲ್ಯ ಕೂಡ ನಿನ್ನೆ ರಾತ್ರಿ ಚೆನ್ನಾಗಿ ಬಿಸಿ ಮಾಡಿ ಇಟ್ಟಿದ್ದೆ. ಅದನ್ನು ಈಗ ಮತ್ತೆ ಬಿಸಿ ಮಾಡಿ ಅವಳಿಗೆ ಬೇರೆ ಬಾಕ್ಸಿಗೆ ಹಾಕಿ ಕೊಡ್ತೀನಿ. ರೊಟ್ಟಿಗೆ ಕಡಲೆ ಪಲ್ಯ ಆಗುತ್ತೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಎದ್ದು ಬಂದರು. ಬೆಳಕು ಹರಿತಾ ಬಂತು. ನಂದೆಲ್ಲ ಕೆಲಸ ಆದಾಗ ಅವರು ಬಂದರು. ಅವರಿಗೀಗ ಟೀ ಇಡ್ತಾಯಿದ್ದೀನಿ. ಹಾಗೆಯೇ ಚಿನ್ನಿಗೆ ನಾಲ್ಕು ರೊಟ್ಟಿ ಮಾಡ್ತೀನಿ. ಅವಳು ಇಲ್ಲೂ ಕೂಡ ಒಂದು ರೊಟ್ಟಿ ತಿಂತಾಳೆ. ಆ ನಂತರ ಅಲ್ಲಿಗೂ ಕೂಡ ಒಯ್ತಾಳೆ. ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಒಂದು ಸಲ ತಿಂತಾಳೆ. ಆಮೇಲೆ ಮಧ್ಯಾಹ್ನ ಒಂದು ಗಂಟೆ ಒಂದೂವರೆಗೆ ಬಿರಿಯಾನಿನ ತಿಂತಾಳೆ. ನಮ್ಮ ಮನೆಯವರಿಗೆ ನಾನಿಲ್ಲಿ ಟೊಮೆಟೊ ಮತ್ತು ಈರುಳ್ಳಿನ ಹೆಚ್ಚಿ ಒಂದು ಬಾಕ್ಸಿಗೆ ಹಾಕ್ತೀವಿ. ನಂದಿನಿ ಅವ್ರದ್ದು ಸಣ್ಣ ಪ್ಯಾಕೆಟ್ ಮೊಸರು ಬರುತ್ತಲ್ವ, ಆ ಮೊಸರನ್ನ ಕೊಟ್ಟು ಕಳಿಸ್ತೀವಿ. ಆ ಮೊಸರು ತುಂಬಾ ಚೆನ್ನಾಗಿರುತ್ತೆ ಗೊತ್ತಾ. ನಾನು ಬಿರಿಯಾನಿ ಮಾಡಿದಾಗ ಅವ್ರ ಹತ್ರ ಅದೇ ಮೊಸರನ್ನ ತರಿಸ್ಕೊಂಡು ಬಜ್ಜಿ ಮಾಡೋದು. ಹಾಗೆಯೇ ಚಿನ್ನಿ ಕೂಡ ಎಬ್ಸಿದ್ರು ಏಳು ಅಂತೇಳಿ. ಅವಳಿಗೆ ಸ್ನಾನ ಮಾಡು ಅಂದ್ವಿ, ಇಲ್ಲ ನಾನು ಅಲ್ಲಿ ಹೋಗೇ ಸ್ನಾನ ಮಾಡ್ತೀನಿ ಅಂತ ಹೇಳಿದ್ಲು. ತುಂಬ ಚಳಿ ಇತ್ತು, ಹಾಗಾಗಿ ಮಾಡೋದಿಲ್ಲ ಅಂತ ಹೇಳಿದ್ಲು. ಹಾಗಾದರೆ ತಿಂಡಿ ತಿನ್ನು ಅಂತ ಹೇಳಿದೆ. ಒಂದು ರೊಟ್ಟಿನ ಸ್ವಲ್ಪ ಹೊತ್ತು ಬಿಟ್ಟು ತಿಂತೀನಿ ಅಂತ ಹೇಳಿದ್ಲು. ನಾನು ಅದೇ ಅಂತ ಇದ್ದೆ, ಬೆಳಗ್ಗೆ ಏನು ನೀರು ಗೀರು ಕುಡಿಯೋ ಅಭ್ಯಾಸ ಇಲ್ವಾ ಅಂತಿದ್ದೆ. ಇಲ್ಲ ಎಲ್ಲ ಮರ್ತೋಗಿದೆ ಅಂತ ಹೇಳಿದ್ಲು. ನಮ್ಮ ಶ್ರೇಯುಗೂ ಅಷ್ಟೇ, ಎದ್ದ ತಕ್ಷಣ ಮುಖ ತೊಳಿ, ಬ್ರಷ್ ಮಾಡು, ನೀರು ಕುಡಿ, ಒಂದು ನೂರು ಸಲ ಹೇಳ್ತಾ ಇದ್ದೆ ದಿನ. ಆದರೆ ಒಂದಿನನೂ ನಾ ಹೇಳಿರೋ ಕೆಲಸ ನಾ ಹೇಳಿದ ತಕ್ಷಣ ಮಾಡ್ತಿರಲಿಲ್ಲ. ನನ್ನ ಹತ್ರ ಬೆಳಗ್ಗೆ ಎದ್ದ ತಕ್ಷಣ ಮಂಗಳಾರತಿ ಮಾಡಿಕೊಂಡೇ ಮಾಡೋದಾಗ್ತಾ ಇತ್ತು. ಇವಾಗ ನೋಡಿ ಎಷ್ಟು ನೀಟಾಗಿದ್ದಾನೆ ನನ್ನ ಮಗ, ಅದೇ ಖುಷಿ ಅಂತ ಅನಿಸುತ್ತೆ. ಒಂದಷ್ಟು ಚಾಕ್ಲೇಟ್ಗಳೆಲ್ಲ ತೆಗೆದಿಟ್ಟಿದ್ವಿ, ಅದನ್ನು ಒಯ್ತೀನಿ ಅಂತ ಹೇಳಿದ್ಲು. ಅದರಲ್ಲೇ ಒಂದಿಷ್ಟು ನಾನು ಇಸ್ತಿಟ್ಕೊಂಡೆ ನನ್ನ ಮಗಂಗೆ ಅಂತ ಹೇಳಿ. ಶ್ರೇಯು ಏನು ಗೊತ್ತಾ, ಎಲ್ಲ ಚಾಕ್ಲೇಟ್ಗಳು ತಿನ್ನೋದಿಲ್ಲ, ಕೆಲವೊಂದು ಚಾಕ್ಲೇಟ್ ಮಾತ್ರ ತಿಂತಾನೆ. ಹಾಗಾಗಿ ಅವ್ನು ಯಾವ್ದು ಇಷ್ಟಪಡ್ತಾನೆ ಅದನ್ನು ಒಂದಿಷ್ಟು ಇಟ್ಕೊಂಡಿದ್ದೀನಿ. ಉಳಿದಿದ್ದೆಲ್ಲ ಚಿನ್ನಿ ಒಯ್ದ್ಲು. ಚಿನ್ನಿ ಹೋದ ಸಲ ಸುಮಾರು ಚಾಕ್ಲೇಟ್ ಒಯ್ದಿದ್ಲು. ನಾನಂತೂ ಈ ಸಲ ಒಂದೊಂದು ಚಾಕ್ಲೇಟು ತಿನ್ನಲೇ ಇಲ್ಲ, ಯಾಕೆ ಅಂತ ನನಗೇ ಗೊತ್ತಿಲ್ಲ. ಮುಂಚೆ ಎಲ್ಲ ತಿಂತಾಯಿದ್ದೆ, ಈ ಸಲ ಯಾಕೋ ಗೊತ್ತಿಲ್ಲ ನಾನು ಕೆ ಕಮ್ಮಿ ಚಾಕ್ಲೇಟ್ ತಿಂದಿದ್ದು. ಮುಂಚೆ ಎಲ್ಲ ನಾನು ತಂದರೆ ಮುಚ್ಚಿಟ್ಕೊಂಡು ಮಕ್ಳ ಹತ್ರ ಮುಚ್ಚಿಟ್ಕೊಂಡು ನಾನೇ ತಿಂತಾಯಿದ್ದೆ. ಈ ಸಲ ಯಾಕೋ ಏನೋ ಗೊತ್ತಿಲ್ಲ, ಚಾಕ್ಲೇಟನ್ನು ತಿನ್ನಲೇ ಇಲ್ಲ. ಅದೊಂದು ವಯಸ್ಸು ಅನಿಸುತ್ತೆ, ಆ ಹುಡುಗಾಟಿಕೆ ವಯಸ್ಸಲ್ಲಿ ಏನು ತಿನ್ನಬೇಕು ಏನು ಬಿಡಬೇಕು ಅನ್ನೋದು ಗೊತ್ತಾಗೋದಿಲ್ಲ.
ಆ ಥರ ಒಂಥರ ದನ ತಿಂದಂಗೆ ತಿಂತಾ ಇದ್ದೆ. ಇವಾಗ ಯಾಕೋ ಗೊತ್ತಿಲ್ಲ, ನಾನು ಒಂದು ಮೂರು ನಾಲ್ಕು ಚಾಕ್ಲೇಟ್ ತಿಂದರೆ ಹೆಚ್ಚಾಯಿತು, ಯಾಕೋ ಏನೋ ಗೊತ್ತಿಲ್ಲ. ಅದು ಮತ್ತು ತುಂಬ ಡಾರ್ಕ್ ಚಾಕ್ಲೇಟ್ ಎಲ್ಲ ಸ್ವಲ್ಪ ಕಹಿ ಕಹಿ ಇರುತ್ತಲ್ವ, ಅದಕ್ಕೋ ಏನೋ ಗೊತ್ತಿಲ್ಲ. ಅದೊಂದು ಶ್ರೇಯುಗೆ ತೆಗೆದಿಟ್ಟಿದ್ದೀನಿ, ಆ ಚಾಕ್ಲೇಟ್ ತೋರಿಸ್ತೀನಿ, ಅದು ತುಂಬಾ ಚೆನ್ನಾಗಿತ್ತು. ಆದರೆ ನಾನು ಅದನ್ನು ಯಾವತ್ತೂ ತಿಂದಿರಲಿಲ್ಲ. ಆಮೇಲೆ ಚಿನ್ನಿ ಹೇಳಿದ್ಲು, ತಿನ್ನೋಡು ಮಮ್ಮಿ ಅದೆಷ್ಟು ಚೆನ್ನಾಗಿದೆ ಅಂತ ಹೇಳಿ. ಅದಕ್ಕೆ ಇರ್ಬೇಕು ನನ್ನ ಮಗ ಆ ಚಾಕ್ಲೇಟ್ನ ಅಷ್ಟು ಇಷ್ಟಪಟ್ಟು ತಿಂತಾಯಿತ್ತು. ಹಾಗೆ ಚಿನ್ನಿಗೀಗ ತಿಂಡಿ ತಿನ್ನು ಅಂದೆ. ಈಗ ಅವಳೆಲ್ಲ ರೆಡಿಯಾಗಿ ಬಂದು ತಿಂಡಿ ತಿಂತಾ ಇದ್ದಾಳೆ. ಹಾಗೆ ಅವ್ರ ಡ್ಯಾಡಿ ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಹೋದ ಸಲ ಹೋಗಬೇಕಿದ್ರೆ ನೀರಿನ ಬಾಟ್ಲೇ ಬಿಟ್ಟು ಹೋಗಿದ್ಲು. ಆಮೇಲೆ ಅಲ್ಲಿ ಹೋಟ್ಲಲ್ಲಿ ಸಾರಿ ಅಂಗಡೀಲಿ ನೀರಿನ ಬಾಟ್ಲು ಕೊಟ್ಟು ಕಳಿಸಿದ್ರಂತೆ. ಅದೇ ಇವತ್ತು ನಾನೇ ಫಸ್ಟು ತುಂಬಿ ಇಟ್ಟೆ. ಅವ್ರ ಮಕ್ಳಿಗೆ ಏನು ಗೊತ್ತಾ, ಇನ್ನೂ ಆದರೂ ಒಂದು ಹೊರಡಬೇಕು ಅಂದ ತಕ್ಷಣ ಏನೇನು ಎತ್ತ ಅಂತ ಜವಾಬ್ದಾರಿನೇ ಇರೋದಿಲ್ಲ. ಎಷ್ಟು ಸಲ ಹಿಂದಿನ ದಿನ ಹೇಳಿರ್ತೀನಿ ಗೊತ್ತಾ, ಎಲ್ಲ ರೆಡಿ ಮಾಡ್ಕೊ ರೆಡಿ ಮಾಡ್ಕೊ ಅಂತ. ಇಲ್ಲ, ಬೆಳಗ್ಗೆ ಎದ್ದು ಕುತ್ಕೊಂಡು ಕೆದರುತ್ತಾ ಕುತ್ಕೊಂಡಿರ್ತಾಳೆ, ಅದು ಅಲ್ಲಿದೆ ಇಲ್ಲಿದೆ ಅಂತ. ಅರ್ಧ ಬಟ್ಟೆ ಇಲ್ಲೇ ಬಿಟ್ಟೋಗಿರ್ತಾಳೆ, ಹೋಗ್ಬೇಕಿದ್ರೆ ಅರ್ಧ ಒಯ್ದಿರ್ತಾಳೆ. ನಾನು ಅಷ್ಟೇನು ತಲೆ ಬಿಸಿ ಮಾಡ್ಕೊಳೋದಿಲ್ಲ, ಯಾಕಂದರೆ ಇವಾಗ ಅವಳಿಗೆ ಗೊತ್ತು ಮ್ಯಾನೇಜ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ. ಎಷ್ಟೊಂದು ದಿನ ಬಟ್ಟೆ ಇಲ್ಲಿಂದ ಒಯ್ದಿರ್ತಾಳಲ್ಲ, ಬ್ಯಾಗಿಂದ ತೆಗೆದೇ ಇರೋದಿಲ್ಲ ಅಂತೆ. ನಾನು ಹೋದ ಸಲ ಉಪ್ಪಿನಕಾಯಿ ಕೊಟ್ಟಿದ್ದೆ, ತೆಗೆದ್ಯಾ ಅಂತ ಒಂದು ವಾರದ ಮೇಲೆ ಕೇಳ್ತೀನಿ, ಇಲ್ಲ ಮಮ್ಮಿ ನಂಗೆ ನೆನಪೇ ಇಲ್ಲ ಅಂದ್ಲು. ಫಸ್ಟು ತೆಗೆದು ಅದನ್ನು ಖಾಲಿ ಮಾಡು ಅಂತ ಹೇಳಿದೆ. ಕಡ್ಗಾಯಿ ಉಪ್ಪಿನಕಾಯಿ ಒಯ್ದಿದ್ಲು, ಅದನ್ನು ತೆಗೆದೇ ಇರಲಿಲ್ಲಂತೆ. ಹೀಗೆ ನಡೀತಿರುತ್ತೆ ಮಕ್ಕಳದ್ದು. ಈಗ ಟೊಮೆಟೊ ಬಿರಿಯಾನಿನ ಓಪನ್ ಮಾಡ್ತಾ ಇದ್ದೀವಿ. ನೋಡಿ ಚೆನ್ನಾಗಾಗಿದೆ. ದೊಡ್ಡ ಬಾಕ್ಸಿಗೆ ಹಾಕ್ತಾ ಇದ್ದೀವಿ. ಸ್ವಲ್ಪ ಇಡ್ತೀನಿ ಅಂದರು, ಬೇಡ ಯಾರು ತಿನ್ನೋದಿಲ್ಲ ರೈಸ್ದು ಅಂತ ಹೇಳಿ ಹಾಕಿ ಅಂತ ಹೇಳಿದೆ. ಚೂರು ಚೂರು ಒಗ್ಬೇಕಿತ್ತು ಅಂತ ಅನ್ನಿಸ್ತು. ನಾನು ಟೇಸ್ಟ್ ನೋಡು ಹೆಂಗಾಗಿದೆ ಅಂತ ಅಂದೆ, ಚೆನ್ನಾಗಾಗಿದೆ ಅಂತ ಹೇಳಿದ್ಲು. ನಿನ್ನೆಯಿಂದ ಬ್ಯಾಗ್ ತುಂಬ್ಕೋ ತುಂಬ್ಕೋ ಅಂತ ಹೇಳ್ತಾ ಇದ್ದೆ. ಬೆಳಗ್ಗೆ ಕುತ್ಕೊಂಡು ಎಲ್ಲ ತುಂಬ್ಕೊತ ಇದ್ದಾಳೆ. ನಾನೇನೋ ಅವಳ ಸುದ್ದಿಗೆ ಹೋಗಲೇ ಇಲ್ಲ, ಮತ್ತು ಹೋಗ್ಬೇಕಿದ್ರೆ ಕಿರಿಕಿರಿ ಮಾಡಿ ಕಳಿಸ್ಬಾರ್ದು ಅಂತ ನಮ್ಮ ಮನೆಯವ್ರು ಕರೆದ್ರು ಬಾ ಅಂತ ಹೇಳಿ. ನನಗೆ ಹೋಗೋಕ್ಕೆ ಹೋಗಲಿಲ್ಲ ನಾನು, ಯಾಕಂದರೆ ಮತ್ತು ಮನೇಲಿ ಕೆಲಸ ಎಲ್ಲ ಇತ್ತಲ್ವ. ಹಾಗಾಗಿ ಮೈದ್ನ ಮತ್ತು ನಮ್ಮ ಮನೆಯವರೇ ಹೋದರು ಬಿಡೋದಕ್ಕೆ ಅಂತ ಹೇಳಿ. ಈ ಸಲ ಹೋದ ಸಲ ಎರಡು ಸಲನೂ ನಾನು ಹೋಗಲೇ ಇಲ್ಲ. ಅವ ಬೆಳಗ್ಗೆ ಕರ್ಕೊಬರೋದಕ್ಕೆ ಬರ್ತೀನಿ ಅಂದೆ, ಅವತ್ತು ಅವ್ರ ಊರಿಗೆ ಹೋಗಿ ಅಲ್ಲಿ ಕೆಲಸದವ್ರದ್ದೆಲ್ಲ ಏನೇನೋ ಮಾಡಿ ಬೇಡ ಅಂತ ಅಂದರು. ಮತ್ತು ಇವತ್ತು ನನಗೂ ಯಾಕೋ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಮತ್ತು ತಿಂಡಿ ಬೇರೆ ಮಾಡೋದಿತ್ತಲ್ವ, ಹಾಗಾಗಿ ಕಡುಬು ಅವ್ರು ಹೋದ ತಕ್ಷಣ ಈಗ ಕಡುಬಿಗೆ ಅನ್ನ ಮತ್ತು ನೀರು, ಒಂದು ಸ್ವಲ್ಪ ಜೀರಿಗೆ, ಆನಂತರ ಕಡಲೆಬೇಳೆ ಹಾಕಿ ಅದೆಲ್ಲ ಚೆನ್ನಾಗಿ ಕುದ್ದ ನಂತರ ಈಗ ರವೆನ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಎಳ್ಳು ಚಟ್ನಿ ಮಾಡೋಣ ಅಂತ ಇದ್ದೀನಿ. ಒಂದೆರಡು ಕೆಸಿನ ಗೆಡ್ಡೆ ಇದೆ, ಆದರೆ ಅದು ಸಾಕಾಗೋದಿಲ್ಲ, ಹಾಗಾಗಿ ಮತ್ತೆ ಎರಡೆರಡು ಥರ ಎಂತಕ್ಕೆ ಅಂತ ಎಳ್ಳು ಚಟ್ನಿ ಮಾಡೋಣ ಅಂತ ಇದ್ದೀನಿ. ಹಾಗೆಯೇ ಬೆಳಗ್ಗೆ ಬೇಗ ಎದ್ದಿದ್ದೆ ಅಲ್ಲ, ಈಗ ನನ್ನ ಟೈಮ್ ಟೀ ಟೈಮ್, ಟೀ ಕುಡಿಯೋಣ ಬನ್ನಿ.
ಆಯಿಲ್ನ ತೋರಿಸ್ತೀನಿ. ಕ್ವಿಕ್ ಅವ್ರದ್ದು ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಇದು. ಲೋವರ್ ಬ್ಯಾಕ್ ಪೇಯ್ನ್ ಆಗಲಿ, ನೆಕ್ ಪೇಯ್ನ್ ಆಗಲಿ, ಶೋಲ್ಡರ್ ಪೇಯ್ನ್ ಆಗಲಿ, ಯಾವುದೇ ರೀತಿ ಮೈಕೈ ನೋವು ಇದ್ದರೆ ಕೂಡ ಆರಾಮಾಗಿ ಇದು ಬೇಗ ರಿಲೀಫ್ ಕೂಡ ಸಿಗುತ್ತೆ. ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂದರೆ, ಒಂದು ಎರಡು ಡ್ರಾಪ್ ಅಷ್ಟು ಇದನ್ನು ಕೈ ಮೇಲೆ ಹಾಕ್ಕೊಂಡು ನಿಮಗೆ ಎಲ್ಲೆಲ್ಲಿ ನೋವಿದೆಯೋ ಅಲ್ಲಲ್ಲಿ ಅದನ್ನು ಅಪ್ಲೈ ಮಾಡ್ತಾ ಹೋದರೆ ಒಂದು ಹತ್ತು ನಿಮಿಷದಲ್ಲೇ ನಿಮಗೆ ಆರಾಮಾಗಿ ರಿಲೀಫ್ ಕೂಡ ಸಿಗುತ್ತೆ. ಮಸಲ್ಸ್ಗೆ ಮತ್ತು ಬೋನ್ಗೆ ಇದು ಸ್ಟ್ರೆಂತನ್ನು ಕೂಡ ಕೊಡು ಬರುತ್ತೆ. ಹಾಗೆಯೇ ಮನೇಲಿ ವಯಸ್ಸಾದರ್ತಾರಲ್ವ, ಅಜ್ಜ ಅಜ್ಜಿ ಅಪ್ಪ ಅಮ್ಮ ಯಾರು ಬೇಕಾದರೂ ಇದನ್ನು ಉಪಯೋಗಿಸ್ಬೋದು. ನಮ್ಮಮ್ಮ ಕೂಡ ಈಗ ಆಲ್ರೆಡಿ ಇದನ್ನು ಉಪಯೋಗಿಸ್ತಾ ಇದ್ದಾರೆ. ನಿಮಗೂ ಯಾರಿಗಾದರೂ ಈ ಥರ ನೋವುಗಳು ಆ ಥರ ಏನಾದರೂ ಇದ್ದರೆ ಖಂಡಿತ ಇದನ್ನು ಉಪಯೋಗಿಸಿ. ತುಂಬ ಒಳ್ಳೆ ಬ್ರ್ಯಾಂಡ್ ಇದು, ಇದನ್ನು ಉಪಯೋಗಿಸಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಚಿನ್ನಿ ಹೋದ್ಲು, ಟೈಮ್ ಬಂದು ಏಳುವರೆ ಆಯಿತು. ಇವತ್ತು ಶ್ರೇಯುಗೆ ಫೋನ್ ಕೊಡೋ ದಿನ, ಸೋಮವಾರ. ನಿಮಗೆ ನಿನ್ನೆ ಮೆಸೇಜ್ ಬಂದಿತ್ತು ನಮಗೆ, ಆರು ಕಾಲಿಂದ ಏಳು ಕಾಲು ತನಕ ಒಂದು ಬ್ಯಾಚ್ ಅವ್ರಿಗೆ ಅನಿಸುತ್ತೆ. ನೆಕ್ಸ್ಟು ಸಂಜೆ ಕೊಡ್ತಾರಂತೆ ಇವತ್ತು. ನಾನು ಅದೇ ಹೋದಲ್ಲಿ ಬಂದಲ್ಲೆಲ್ಲ ಫೋನ್ ಹಿಡ್ಕೊಂಡು ಓಡಾಡ್ತಾ ಇದ್ದೀನಿ, ತುಂಬ ಕಾತುರತೆಯಿಂದ ಕಾಯ್ತಾ ಇದ್ದೀನಿ ಶ್ರೇಯು ಫೋನಿಗಾಗಿ. ಇನ್ನು ಮಾಡೋದಿಲ್ಲ, ಅದೇ ಏಳುವರೆ ತನಕ ನೋಡಿದೆ ಬರುತ್ತೇನೋ ಬರುತ್ತೇನೋ ಅಂತ, ಫೋನ್ ಬರಲಿಲ್ಲ, ಇನ್ನು ಬರಲ್ಲ. ಚಿನ್ನಿ ರೂಮ್ ಕ್ಲೀನ್ ಮಾಡೋಣ ಅಂತ ಬಂದು ಕುತ್ಕೊಂಡೆ. ಕಡ್ಬಿಗೆ ಉಕ್ಕರಿಕೆ ಎಲ್ಲ ಮಾಡಿ ಆಯಿತು, ನಾನು ಚಟ್ನಿ ಮಾಡೋದಷ್ಟೇ. ನಮ್ಮನೆಯವರು ನಿನ್ನೆ ಏನಂದರು, ನಾನು ನೀ ಬರೋದು ಬೇಡ ನೀನು, ನಾನು ಹಾಗೆ ಊರಿಗೆ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಅಂದರು. ಫೋನ್ ಬಂತು ಫೋನ್ ಬಂತು ಫೋನ್ ಚಿನ್ನಿದು ಫೋನ್ ಬಂದಿದ್ದು. ಅವಳು ಟ್ರೈನ್ ಹತ್ತಲಂತೆ, ಟ್ರೈನು ಬಂತು ಅಂತ ಹೇಳಿದ್ಲು. ಟೈಮ್ಗೆ ಅಷ್ಟೋಗಿದೆ ಗೊತ್ತಾ, ಏಳು ನಲವತ್ತಾಗಿದೆ. ನಾನು ಏಳುವರೆ ಅಂತ ಅಂದ್ಕೊಂಡಿದ್ದೀನಿ. ಅದೇ ಶ್ರೇಯು ಫೋನಿಗಾಗಿ ಕಾಯ್ತಾ ಇದ್ದೀನಿ. ಯಾವ ಫೋನ್ ಬಂದರೂ ಓಡೋಗೋದಾಗಿದೆ. ಸಂಜೆ ಮಾಡ್ತಾನೆ ಅನಿಸುತ್ತೆ, ಬೆಳಗ್ಗೆ ಬೇರೆ ಹುಡುಗರದೆಲ್ಲ ಆಯ್ತು ಅನಿಸುತ್ತೆ, ಸಂಜೆ ಮಾಡ್ತಾನೆ. ಇನ್ನು ಸಂಜೆ ಇದೇ ಥರ ಫೋನಿಗಾಗಿ ಕಾಯಬೇಕಾಗುತ್ತೆ. ಏನೋ ಒಂಥರ ಮಜಾ ಇರುತ್ತೆ ಇದು, ಆದರೂ ಒಂಥರ ಕಷ್ಟ ಅಂತ ಅನಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇವತ್ತು ಮನೆ ಬಿಕೋ ಅನ್ನುತ್ತೆ ನನಗೆ. ಸಾಂಬಾರು ನೆನ್ನೆದೊಂದು ಚೂರಿದೆ, ಚೂರೇ ಚೂರು ರಸಂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊಪ್ಪಿದೆ, ಸೊಪ್ಪು ಎಲ್ಲ ಹಾಳಾಗೋದಕ್ಕಾಗಿದೆ, ಹಾಗಾಗಿ ಸೊಪ್ಪಿನ ಸಾರು ಮಾಡಬೇಕು ಏನೋ ಗೊತ್ತಿಲ್ಲ. ಇವತ್ತು ಸೋಮವಾರ ಬೇರೆ ಸಂತೆಗೆ ಹೋಗಬೇಕು, ಸುಮಾರೆಲ್ಲ ಕೆಲಸ ಇದೆ. ಒಂದು ಪ್ರಮೋಷನ್ ವೀಡಿಯೋ ಮಾಡ್ಕೊಳ್ಬೇಕು, ಅದು ಇದೆ ಕೆಲಸ, ನೋಡ್ಬೇಕು. ನಿನ್ನೆ ಆಗಿದೆ ಅದು, ಅದರ ಅದಾದ ನಂತರ ತುಂಬ ಕೆಲಸಗಳಿರುತ್ತೆ, ಹಾಗಾಗಿ ಅದೊಂದು ಚೂರಿದೆ. ನಿನ್ನೆ ಶೂಟ್ ಮಾಡ್ಕೊಂಡಿದ್ದೆ. ಅದೇ ಫೋನ್ ಬಂದಿಲ್ಲಲ್ಲ, ಒಂಥರ ಬೇಜಾರು ಥರ ಅನ್ನಿಸ್ತಾ ಇದೆ. ನಾನಂತೂ ಕಾಯ್ತಾನೇ ಇದ್ದೀನಿ, ಹೋದಲ್ಲಿ ಬಂದಲ್ಲೆಲ್ಲ ಫೋನ್ ಇಟ್ಕೊಂಡಿದ್ದೀನಿ. ಈಗ ನೋಡೋಣ ಅಂತ ರೂಮ್ ಕ್ಲೀನ್ ಮಾಡೋಣ ಅಂತ ಬಂದೆ, ರೂಮ್ ಮಾತ್ರ ಮಾಡೋಕ್ಕಾಗೋದೇ ಇಲ್ಲ. ಒಂದು ಗುಡ್ಡೆ ಅಷ್ಟು ಬಟ್ಟೆ ಇದ್ದಾವೆ. ಎರಡು ಮೂರು ದಿನ ಆಯಿತು ಅವಳು ಬಂದಾಗಿಂದ ನಾನು ಬಟ್ಟೆನೇ ಮಡಚಿಲ್ಲ. ನಮ್ಮನೆಯವ್ರು ಅದೇ ಅಂತ ಇದ್ರು, ಈ ಕೆಲಸ ಮಾತ್ರ ನಿಂದೆ ಅಂತ ಇದ್ರು. ಇವತ್ತು ವಾಷಿಂಗ್ ಮಷೀನಿಗೂ ಬಟ್ಟೆ ಹಾಕಬೇಕು. ಎರಡು ದಿನ ಆಯಿತು. ಚಿನ್ನಿ ಇದ್ಲಲ್ಲ, ಹಾಗಾಗಿ ಬಟ್ಟೆ ಇರ್ತಾಯಿತ್ತು. ಹರೀಶ್ ಅಂದು ಒಂದು ಯಾರೋ ಒಂದೊಂದ್ಸಲ ಬಟ್ಟೆ ಹಾಕ್ತಿದ್ದ, ಹಾಗಾಗಿ ಬಟ್ಟೆ ಇರ್ತಾಯಿತ್ತು. ನೋಡ್ಬೇಕು ಇವತ್ತು ಹಾಕೋದೋ ಏನೋ ಗೊತ್ತಿಲ್ಲ, ಇಲ್ಲಾಂದರೆ ನಾಳೆ ಹಾಕೋದೋ ಏನೋ ಅಂತ.
ಅಷ್ಟೇ, ಮತ್ತೇನಿಲ್ಲ. ಈಗ ಕಡುಬು ಚಟ್ನಿ ಒಂದು ಮಾಡ್ತೀನಿ, ಒಂದು ತಿಳಿ ಸಾರು ಮಾಡ್ತೀನಿ. ಇವತ್ತು ಯಾಕೋ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇದೆ. ವೀಡಿಯೋ ಮಾಡಬೇಕು ಅಂತಲೂ ಅನ್ನಿಸ್ತಿಲ್ಲ, ಮಾಡಬಾರ್ದು ಅಂತಲೂ ಅನ್ನಿಸ್ತಿಲ್ಲ. ಒಂಥರ ಒಂಥರ ಆಗ್ತಿದೆ. ಈ ರೂಮ್ ಕಸ ಹೊಡೆದೆ, ಆ ರೂಮ್ ಒಂಚೂರು ಬೆಡ್ಶೀಟ್ ಕ್ಲೀನ್ ಮಾಡಿ ಹೋಗ್ತೀನಿ. ಆಮೇಲೆ ಕಡುಬಿಗೆ ಇಡ್ತೀನಿ. ಇವ್ರು ಬರ್ತಾರೆ ಇನ್ನು, ಇಲ್ಲ ಆಮೇಲೆ ಬಂದು ಬೆಡ್ಶೀಟ್ ಕ್ಲೀನ್ ಮಾಡಲೋ ಏನು ಮಾಡಲಿ ನೋಡ್ತಾ ಇದ್ದೀನಿ. ಚಿನ್ನಿ ತಲೆ ಬಾಚ್ತಾನೆ ಇರ್ತಾಳೆ, ಇಡೀ ಮನೆ ತುಂಬ ಕೂದಲು. ಈ ರೂಮಲ್ಲಂತೂ ಒಂದು ರಾಶಿ ಕೂದಲಿತ್ತು. ಮತ್ತು ಹಾಗೆ ವೀಡಿಯೋ ಮಾಡ್ಕೊಬಿಡೋಣ, ಮಾತಾಡ್ಬಿಡೋಣ ಅಂತ ಅಂದ್ಕೊಂಡೆ. ಇನ್ನೇನು ಮಾತಾಡೋಕ್ಕಾಗೋದಿಲ್ಲ ಅಂತ ಅಷ್ಟೇ. ತುಂಬ ಸಿಂಪಲ್ ಆಗಿರೋ ಒಂದು ವ್ಲಾಗ್ ಇದು. ಮಗಳು
ನಿನ್ನೆ ಏನಂದ್ರಂದರೆ ನಮ್ಮ ಮನೆಯವರು ಅದನ್ನು ಅರ್ಧಕ್ಕೆ ಅಲ್ಲೇ ಬಿಟ್ಟುಬಿಟ್ಟೆ. ಫೋನ್ ಬಂದ ತಕ್ಷಣ ಬರೋದು ಬೇಡ, ನಂಗೆ ಊರಲ್ಲಿ ಕೆಲಸ ಇದೆ ಅಂತ ಹೇಳಿದ್ರು. ಬೆಳಗ್ಗೆ ಎದ್ದು ಬರೋದಿದ್ರೆ ಬಾ ಅಂತ ಹೇಳಿದ್ರು. ನಾನು ಎಂಥದ್ದು ರೆಡಿ ಆಗಿಲ್ಲ, ಬಂದ ತಕ್ಷಣ ತಿಂಡಿ ಟೈಮ್ ಆಗಿರುತ್ತೆ, ಹಾಗಾಗಿ ನಾನು ಬರೋದಿಲ್ಲ ಇವತ್ತು ಅಂತ ಹೇಳಿದೆ. ಹಾಗಾಗಿ ಹೋಗಲಿಲ್ಲ ಅಷ್ಟೇ. ಆಮೇಲೆ ಹೋಗಬೇಕಿತ್ತು ಅಂತಲೂ ಅನ್ನಿಸ್ತು, ಆಮೇಲೆ ಮತ್ತೆ ಬೇಡ ಅಂತಲೂ ಅನ್ನಿಸ್ತು. ಹಾಂ, ಶ್ರೇಯು ಫೋನ್ ಬರುತ್ತೆ ಬರುತ್ತೆ ಅಂದೆ ಅಲ್ಲ, ಶ್ರೇಯುದು ಫೋನ್ ಬರೋದು ಗುರುವಾರ. ನಮಗೆ ಒಂದು ಲೀಸ್ಟನ್ನ ಕಳಿಸಿದ್ದಾರೆ, ಯಾವ್ಯಾವ ದಿನ ಯಾವ್ಯಾವ ಇದು ಅಂತೇಳಿ. ನಮಗೆ ಅದು ನೋಡಿದ್ದೀವಿ, ನಮಗೆ ಅದು ಗೊತ್ತಾಗಿಲ್ಲ. ಆಮೇಲೆ ಒಬ್ಬ ಪೇರೆಂಟ್ಸು ಪರಿಚಯ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ನಮ್ಮ ಮನೆಯವ್ರು ಕೇಳಿದ್ರಂತೆ. ಆವಾಗ ಸರ್ ಈ ಥರ ನೋಡಿ ಈ ಕ್ಲಾಸಿಂದು ಈ ಥರ ಇದೆ ಅಂತೇಳಿ ಆಮೇಲೆ ನೋಡಿದಾಗ ಗೊತ್ತಾಗಿದ್ದು ಶ್ರೇಯು ಫೋನ್ ಬರೋದು ಗುರುವಾರ ಅಂತ ಹೇಳಿ. ನಾನು ನನ್ನ ಮಗನ ಫೋನ್ ಬರುತ್ತೆ ಬರುತ್ತೆ ಅಂತ ಕಾಯ್ತಾನೇ ಇದ್ದೀನಿ, ಧ್ವನಿ ಕೇಳೋಣ ಅಂತ ಹೇಳಿ. ಮೊನ್ನೆನೂ ಹೋಗಿ ಬಂದಿದ್ವಿ, ಆದ್ರೂ ಅದೇನೋ ಒಂಥರ ಕಾಯ್ತಾ ಇದ್ವಿ. ಯಾಕಂದರೆ ಅವತ್ತು ಕೂಡ ಅವ್ರು ಹೇಳಿದರು ಸೋಮವಾರದಿಂದ ಶುರುವಾಗುತ್ತೆ, ಎಲ್ಲ ಕೆಲಸ ಮುಗಿದಿದೆ ಅಂತ ಹೇಳಿ. ಅಂದರೆ ಕಾರ್ಡ್ ಕೊಡ್ತಾರೆ ಅನಿಸುತ್ತೆ, ಅದನ್ನು ಹಾಕಿಬಿಟ್ಟು ಎರಡು ನಂಬರ್ ಕಾರ್ಡ್ ಕೊಡ್ತಾರೆ, ಅದು ಹಾಕಿ ಫೋನ್ ಮಾಡೋದು ಅನಿಸುತ್ತೆ. ಆಮೇಲೆ ಓ ದೇವರೇ ಅಂತ ಬೇಜಾರಾಯಿತು. ಯಾಕಂದರೆ ನಾನು ಸಂಜೆ ಬರುತ್ತೇನೋ ಅಂತ ಕಾಯ್ತಾ ಇರ್ತಿದ್ದೆ, ಬೆಳಗ್ಗೆ ನೋಡಿ ಬಂದಿಲ್ಲ ಅಂದ ತಕ್ಷಣ ಸ್ವಲ್ಪ ಬೇಜಾರಾಯಿತು. ಈಗ ನಮ್ಮ ಶ್ರೇಯುಗೆ ಪಾಪ ತುಂಬ ಇಷ್ಟ ಇದು ಎಳ್ಳು ಚಟ್ನಿ ಅಂದರೆ. ನಾನು ಆಗಲೇ ಚಾಕ್ಲೇಟ್ ತೋರಿಸ್ತೀನಿ ಅಂದೆ ಅಲ್ಲ, ಇದರಲ್ಲಿ ಮೂರು ಇರುತ್ತೆ, ಅದರೊಳಗಡೆ ಒಂಥರ ಡ್ರೈ ಫ್ರೂಟ್ಸ್ ಇರುತ್ತೆ, ಆಮೇಲೆ ಒಂದು ಗೋಲ್ಡ್ ಕಲರ್ದಿರುತ್ತೆ, ಅದರಲ್ಲಿ ಒಂಥರ ಕರುಮ್ ಕರುಮ್ ಅನ್ನೋಂಥರದ್ದೇನೋ ಒಂದಿರುತ್ತೆ, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ನನಗೂ ಚಿನ್ನಿ ಬಂದಮೇಲೆ ಹೇಳ್ದಾಗ ಕೊಟ್ಟಾಗೆ ಗೊತ್ತಾಗಿದ್ದು, ಓ ಹಿಂಗೆಲ್ಲ ಇದೆಯಾ ಅಂತೇಳಿ. ಅದು ಯಾವುದೋ ಒಂದು ಚಾಕ್ಲೇಟ್ ತಿಂದೆ, ಅದೊಂಥರ ಅಂಟಂಟೆ ಥರ ಇರ್ತಿತ್ತು, ಹಲ್ಲಿಗೆಲ್ಲ ಅಂಟ್ಕೊಬಿಡ್ತಿತ್ತು. ಹಾಗಾಗಿ ನಾನು ತಿನ್ನೋಕ್ಕೆ ಹೋಗಿರಲಿಲ್ಲ. ಚಿನ್ನಿ ಹೇಳಿದ್ಮೇಲೆ ಸುಮಾರು ಚಾಕ್ಲೇಟ್ ತಿಂದೆ ನಾನು. ಈಗ ನಮ್ಮ ಮನೆಯವರು ಫೋನ್ ಮಾಡಿದ್ರು, ಹೊರಟ್ವಿ ಬರ್ತೀವಿ ಅಂತೇಳಿ. ಅವ್ರು ಹಾಗೆ ಊರಿಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಈಗ ಕಡುಬನ್ನ ನಾನು ಇಡ್ತಾಯಿದ್ದೀನಿ. ಕಡುಬಿಂದು ಅಕ್ಕಿ ಒಡೆದಿದ್ದೆಲ್ಲ ರವೆನ ಅದರಲ್ಲೇ ಚಟ್ನಿ ಮಾಡ್ತಾಯಿದ್ದೀನಿ. ಮತ್ತು ಇದೇನು ಮಿಕ್ಸಿ ಹಿಂಗಾಗಿದೆ ಅಂತ ಯಾರಾದರೂ ಏನಾರು ಅಂದ್ಬಿಟ್ಟಿರ. ಹಾಗಾಗಿ ಎಳ್ಳು ಮತ್ತು ಕಡಲೆಬೇಳೆನ ಚೆನ್ನಾಗಿ ಹುರ್ಕೊಂಡು ಉಪ್ಪು, ಹುಣಸೆ ಹುಳಿ, ಆನಂತರ ಸೂಜಿ ಮೆಣಸು, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕಿ ಇದನ್ನು ರುಬ್ತೀನಿ. ಈಗ ಕಡುಬನ್ನ ಬಿಸಿಗಿಡ್ತೀನಿ. ಕೆಳಗಡೆ ಒಂದು ಬಾಳೆಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಯಾರೊಬ್ರು ಹೇಳಿದ್ರು ಅರ್ಶಿಣದೆಲೆ ಹಾಕಿ ಅಂತ. ನನಗೆ ಅರ್ಶಿಣದೆಲೆ ಹಾಕಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ, ನಮ್ಮ ಮನೆಯವ್ರಿಗೆ ಇಷ್ಟ ಆಗೋದಿಲ್ಲ, ನನಗೂ ಈ ಕಡುಬಿಗೆ ಇಷ್ಟ ಆಗೋದಿಲ್ಲ. ಚಿನ್ನಿಕಾಯಿ ಕಡುಬಿಗೆ ನಾವು ಅರ್ಶಿಣದೆಲೆಲೇ ಮಾಡೋದು, ಅದೊಂಥರ ಫ್ಲೇವರ್ ಇಷ್ಟ ಆಗೋದಿಲ್ಲ. ಬಾಳೆಲೆ ಆದರೆ ಚೆನ್ನಾಗಿರುತ್ತೆ.
ಇವತ್ತೇನೂ ಹಾಕಿಲ್ಲ, ಕೊಯ್ಕೊಂಬರೋರು ಯಾರು ಅಂತ ಹೇಳಿ. ಈಗ ಕಡುಬನ್ನ ಇದೊಂದು ಟ್ವೆಂಟಿ ಮಿನಿಟ್ಸ್ ಬೇಯಿಸಿದ್ರೆ ರೆಡಿ ಆಗುತ್ತೆ. ಹಾಗೆಯೇ ಚಟ್ನಿ ಕೂಡ ಈಗ ರುಬ್ಬಬೇಕು. ಇದಾದ ನಂತರ ರುಬ್ಬಿದರೆ ಚಟ್ನಿ ಕೂಡ ರೆಡಿ ಆಗುತ್ತೆ. ತಿಂಡಿ ಆಯಿತು ನಿಮಗೆ. ಆಮೇಲೆ ನಾನು ವೀಡಿಯೋನ ಮಾಡಲೇ ಇಲ್ಲ, ಯಾಕಂದರೆ ಅವ್ರು ಬಂದರು, ಬಂದ ತಕ್ಷಣ ಹಶುವಾಗಿದೆ ತಿಂಡಿ ಕೊಡು ಅಂತ ಹೇಳಿದ್ರು. ಹಾಗಾಗಿ ತಿಂಡಿ ತಿಂದರು ಇಬ್ಬರು. ಹಾಗೆ ಊರಿಗೆ ಕೂಡ ಹೋದರು. ಇದಿಷ್ಟು ಚಟ್ನಿ ಉಳಿದಿದೆ, ಹಾಗೆ ಕಡುಬು ಒಂದು ನಾಲ್ಕು ಉಳಿದಿದೆ. ಮಧ್ಯಾಹ್ನ ಅತ್ಲಾಗೆ ಖಾಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ದಾಸವಾಳ ಸೊಪ್ಪು ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಮತ್ತು ಯಾರು ಕೊಯ್ಯರು ಅಂತ ಹೇಳಿ ಬರೀ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿದೆ.
ಕೆಲಸ ಆಯಿತು. ಟೈಮ್ ಎಷ್ಟು ಗೊತ್ತಾ? ಹತ್ತು ಗಂಟೆ ಐವತ್ತ್ಮೂರು ನಿಮಿಷ. ಚಿನ್ನಿಗೆ ಫೋನ್ ಮಾಡಿದ್ದೆ, ಯಾವುದೋ ಕ್ರಾಸಿಂಗಲ್ಲಿ ನಿಲ್ಲಿಸಿದಾರಂತೆ, ತುಂಬ ಹೊತ್ತಾಯಿತು ನಿಲ್ಲಿಸಿ ಅಂತ ಹೇಳಿದ್ಲು. ತಿಂಡಿ ತಿನ್ಲಂತೆ. ಸ್ನಾನಕ್ಕೆ ಹೋಗೋಣ ಅಂತ ಹೊರಟೆ. ತಲೆಗೆ ಎಣ್ಣೆ ಹಚ್ಕೊತೀನಲ್ಲ, ಒಂದು ಹತ್ತು ನಿಮಿಷ ಕುತ್ಕೊಳ್ಳೋಣ ಅಂತ ಕುತ್ಕೊಂಡೆ. ಬೇಗ ಕೆಲಸ ಆಯಿತು. ಇವತ್ತು ಎದ್ದಿದ್ದು ಐದು ಗಂಟೆಗೆ. ಹಾಗಾಗಿ ರಾತ್ರಿ ಸಿಂಬ ಮೂರುವರೆಯಿಂದ ತುಂಬ ಕೂಗ್ತಾ ಇದ್ದ. ಇಲ್ಲಿ ಒಂದು ದನ ಓಡಾಡ್ತಾ ಇತ್ತು, ಗಂಟೆ ಕಟ್ಕೊಂಡು ಡಣ್ ಡಣ್ ಅಂತ. ಆಮೇಲೆ ಕಿಟಕಿಯಲ್ಲಿ ನೋಡಿದೆ, ಇಲ್ಲೇ ಇತ್ತು. ಅವನು ಹೋಗೋದು ಕಾಂಪೌಂಡ್ ಹತ್ರ ದೊಡ್ಡ ಕೂಗ್ತಾ ಇದ್ದ. ಆಮೇಲೆ ನನಗೆ ಚೆನ್ನಾಗಿ ನಿದ್ದೆನೇ ಬರಲಿಲ್ಲ. ಆಮೇಲೆ ಐದು ಗಂಟೆಗೆ ಚಿನ್ನಿ ಅಲಾರಾಮ್ ಇಟ್ಟಿದ್ಲು, ಹಾಗಾಗಿ ಎಚ್ಚರ ಆಯ್ತಿಲ್ಲ. ಅಂದರೆ ಇವತ್ತು ಏಳ್ತಿರ್ಲಿಲ್ಲ ಏನೋ ಗೊತ್ತಿಲ್ಲ, ತಿಂಡಿ ಗಿಂಡಿ ಏನೋ ಮಾಡೋಕೆ ಆಗ್ತಿರ್ಲಿಲ್ಲ. ಬೇಳೆ ಬೇಯೋದಕ್ಕೆ ಹಾಕಿ ಮೇಲೆ ಬಂದು ಕುತ್ಕೊಂಡಿದ್ದೀನಿ, ಎಡಿಟಿಂಗ್ ಮಾಡ್ತಾ ಕುತ್ಕೊಂಡಿದ್ದೆ. ಒಂದು ಸ್ವಲ್ಪ ಕೆಲಸ ಇತ್ತು. ಬೇಳೆ ಉಕ್ಕಿ ಕೆಳಗೆಲ್ಲ ಹರಿದು ನಿಂತು ಹೋಗಿತ್ತು. ಈಗ ಹೋಗಿ ಮತ್ತೆ ಕ್ಲೀನ್ ಮಾಡಿ ಬಂದೆ. ಈಗ ಸ್ನಾನ ಮಾಡ್ತೀನಿ. ನೋಡಿ, ತಲೆಗೆ ಎಣ್ಣೆ ಹಾಕಿದ್ದೀನಿ. ತುಂಬ ದಿನದ ನಂತರ ತಲೆಗೆ ಎಣ್ಣೆ ಹಾಕಿದ್ದೀನಿ. ಟೈಮೇ ಆಗ್ತಿರ್ಲಿಲ್ಲ ಹಾಕೋದಕ್ಕೆ. ಇವತ್ತು ಏನಾದರೂ ಆಗಲಿ ಅಂತ ಕುತ್ಕೊಂಡು ಹಾಕ್ಕೊಂಡೆ. ಚಿನ್ನಿಗೆ ನಿನ್ನೆಯಿಂದ ಹೇಳೇ ಹೇಳಿದೆ, ಚೂರು ಮೆಂತೆ ಮತ್ತು ಇದನ್ನು ದಾಸವಾಳ ಹಚ್ಕೊಳ್ಳೋಣ ಹಚ್ಕೊಳ್ಳೋಣ ಅಂತ. ಅವಳು ಯಾಕೋ ಸೋಮಾರಿತನ ಮಾಡಿದ್ಲು, ನಾನು ಸೋಮಾರಿತನ ಮಾಡಿದೆ. ನಾನೇ ಇವತ್ತು ಈ ಸಲ ಅವಳಿಗೆ ಹೇರ್ ಕಟ್ ಮಾಡಿ ಕಳಿಸಿದ್ದೀನಿ. ಎದುರುಗಡೆ ಒಂಚೂರು ಫ್ರಂಟ್ ಕಟ್ಟು, ಹಿಂದ್ಗಡೆನೂ ಅಷ್ಟೇ ಸ್ಟೆಪ್ ಕಟ್ಟು. ನಾವೆಲ್ಲ ಅವಾಗ ಮಾಡ್ಕೊತಾ ಇದ್ವಿ, ಮಧ್ಯೆ ಜುಟ್ಟ ಹಾಕ್ಕೊಂಡು ಹಿಂಗೆ ಮಾಡ್ಕೊಂಡು ಹಿಂಗೆ ಕಟ್ ಮಾಡ್ತಾಯಿದ್ದೆ. ಚೆನ್ನಾಗಾಗಿದೆ. ಅವಳಿಗೆ ಸೈಡಿಗೆಲ್ಲ ಒಂಥರ ಸ್ಪ್ಲಿಟ್ ಹೇರ್ಸ್ ಬಂದಿತ್ತು, ಹಾಗಾಗಿ ಮಾಡು ಮಮ್ಮಿ ಅಂದ್ಲು, ಮಾಡಿದೆ. ಕೋಸಂಬರಿ ಮಾಡೋಣ ಅಂತ ಸೌತೆಕಾಯಿ ಹಾಗೆಯೇ ಏನದು ಹೆಸರುಬೇಳೆ ನೆನೆಸಿಟ್ಟಿದ್ದೀನಿ. ಚೂರು ಕೋಸಂಬರಿ ಮಾಡಿ ರಸಂ ಮಾಡ್ತೀನಿ. ನೆನ್ನೆದು ಸ್ವಲ್ಪ ಸಾರಿದೆ, ಇದು ಕಳಲೆ ಮಜ್ಜಿಗೆ ಹುಳಿ ಇದೆ, ಅದನ್ನು ಇವತ್ತು ಖಾಲಿ ಮಾಡಬೇಕು. ಅದರಲ್ಲಿ ಹೋಳು ಕಮ್ಮಿ ಇದೆ, ರಸ ಜಾಸ್ತಿ ಇದೆ. ಬೇಕಿದ್ರೆ ಹೋಳು ಬೇಯಿಸಿ ಹಾಕ್ಬೋದು. ಮತ್ತು ಅದನ್ನು ಉದ್ದ ಮಾಡಿದ್ರೆ ಅದನ್ನು ಮತ್ತೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ಎಷ್ಟಿದೆಯೋ ಅಷ್ಟರಲ್ಲೇ ಊಟ ಮಾಡೋಣ ಅಂತ.
ಹಾಗೆಯೇ ಕೆಲಸ ಎಲ್ಲ ಆಯಿತು. ಈಗ ರಸಂ ಕೂಡ ಆಯಿತು. ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಕೋಸಂಬರಿ ಒಂದು ಮಾಡಿಕೊಂಡ್ರೆ ಮುಗೀತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.